ಫಾರ್ಚುನೇಟ್ಲಿ ಗಾಡ್ ಗ್ರೇಸ್ ಅನಿಸುತ್ತೆ ನನ್ನ ಮೇಲೆ, ಹಂಗಾಗಿ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. Hey my YouTube fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ಈ ವಿಡಿಯೋ ಮಾಡಲಿಕ್ಕೆ ಮೇನ್ ರೀಸನ್ ಬಂದು ನನಗೆ ಇವತ್ತು ಒಂದು ವಿಷಯಕ್ಕೆ ತುಂಬ ಖುಷಿಯಾಗಿದೆ. ಸೊ ಆ ಒಂದು ವಿಷಯನ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಎಸ್, ತುಂಬ ಕಾಯಿಸೋದಿಲ್ಲ, ವಿಷಯ ಏನು ಅಂತ ಹೇಳ್ಬಿಡ್ತೀನಿ. ಎಸ್, ಲಾಸ್ಟ್ 2024ನಲ್ಲಿ ನವಂಬರ್ ಮಂತಲ್ಲಿ ನಾನು ಎಕನಾಮಿಕ್ ಸಬ್ಜೆಕ್ಟಲ್ಲಿ Kset exam ಬರೆದಿದ್ದೆ. ಇಲ್ಲ ತುಮಕೂರಿನಲ್ಲಿ ಎಕ್ಸಾಮ್ ಬರ್ಕೊಂಡು ಬಂದಿದ್ದೆ. ಸೊ ಆ ಎಕ್ಸಾಮ್ದು ರಿಸಲ್ಟು ಇವತ್ತು ಬಂದಿದೆ. ಸೊ ಎಕ್ಸಾಮ್ ಕ್ಲಿಯರ್ ಆಗಿದೆ. ಲಿಟ್ರಲಿ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ ನನಗೆ ಆ ಒಂದು ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡಿದ್ದು. ನನಗೆ ಜಸ್ಟ್ ಆ ವೆಬ್ಸೈಟ್ಗೆ ಹೋಗಿ ರಿಸಲ್ಟ್ ಲಿಸ್ಟಲ್ಲಿ ನನ್ನ ಹೆಸರು ನೋಡಿದಾಗ ನನಗೆ ಆಗಿದ್ದ ಖುಷಿ, ಅಂದರೆ ನನ್ನ ರಿಜಿಸ್ಟರ್ ನಂಬರ್ನ ನೋಡಿದಾಗ ನನಗೆ ಆಗಿದ್ದ ಖುಷಿ, ಅದು ನನಗೆ ವರ್ಡಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗದೇ ಇರೋದು. Because Kset exam ನಂದು ಇದು ಫಸ್ಟ್ ಅಟೆಂಪ್ಟ್ ಅಲ್ಲ, ಸೆಕೆಂಡ್ ಅಟೆಂಪ್ಟು. ಲಾಸ್ಟ್ ಇಯರ್ ಕೂಡ ನಾನು Kset ಎಕ್ಸಾಮ್ನ ತೊಗೊಂಡು ಎಕ್ಸಾಮ್ ಬರೆದಿದ್ದೆ. ಬಟ್ ಲಾಸ್ಟ್ ಟೈಮ್ ನಂದು 148 ಆಗಿತ್ತು. ನಮ್ಮ ಕ್ಯಾಟಗರಿ ಬಂದು ಥರ್ಡ್ ಬಿ ಆಗಿರೋದ್ರಿಂದ ನಮ್ಮ ಕ್ಯಾಟಗರಿಗೆ ಕಟ್ ಆಫ್ ಬಂದು 152ಗೆ ನಿಲ್ಲಿಸಿದ್ರು. ಸೊ ನಂದು ಮಾರ್ಕ್ಸ್ ಬಂದು 148 ಆಗಿತ್ತು. ಇನ್ನು 4 ಮಾರ್ಕ್ಸಲ್ಲಿ ನನಗೆ ಎಕ್ಸಾಮಿಂದ ನಾನು, ಅಂದರೆ ಎಲಿಜಿಬಿಲಿಟಿಯಿಂದ ಹೊರಗಡೆ ಉಳ್ಕೊಂಬಿಟ್ಟಿದ್ದೆ. ಸೊ ಆಗ ನಂಗೆ ಸಖತ್ತು ಬೇಜಾರಾಗಿತ್ತು. ಲಾಸ್ಟ್ ಇಯರ್ ಕೂಡ ನನಗೆ ಇದು ಬಿಟ್ಟಿದ್ರು, Kset ಎಕ್ಸಾಮ್ದು ರ್ಯಾಂಕ್ ಲಿಸ್ಟ್ ಬಿಟ್ಟಿದ್ರು. ರ್ಯಾಂಕ್ ಲಿಸ್ಟಲ್ಲಿ ನಂದು 443 ರ್ಯಾಂಕ್ ಏನೋ ಇತ್ತು. ಸೊ ನಾನು ಮನೇಲಿ ಅಮ್ಮಂಗೆ ಹೇಳ್ಬಿಟ್ಟಿದ್ದೆ, ಅಮ್ಮ ಕ್ಲಿಯರ್ ಆಯಿತು ಈ ಸಲ, Kset exam clear ಮಾಡ್ಕೊಬಿಟ್ಟೆ, 443 rank ಇದೆ, ಅರೌಂಡ್ 500ವರೆಗೂ ಪರ್ ಸಬ್ಜೆಕ್ಟಲ್ಲಿ ಎಲಿಜಿಬಿಲಿಟಿ ಸಿಗುತ್ತೆ ಅಷ್ಟು ಕ್ಯಾಂಡಿಡೇಟ್ಸ್ಗೆ, ಅಂದರೆ 500 ಕ್ಯಾಂಡಿಡೇಟ್ಸ್ಗೆ ಎಲಿಜಿಬಿಲಿಟಿ ಸಿಗುತ್ತೆ. ಸೊ ನಂದು 443 ರ್ಯಾಂಕ್ ಇದೆ, ಹಂಗಾಗಿ ಕ್ಲಿಯರ್ ಆಗುತ್ತೆ ಅಮ್ಮ ಈ ಸಲ ಅಂತ ಹೇಳಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಲಾಸ್ಟ್ ಟೈಮ್ 148 ಮಾರ್ಕ್ಸ್ ತೊಗೊಂಡ್ರು 152ಗೆ ಕಟ್ ಆಫ್ ನಿಲ್ಲಿಸಿದ್ರು. ಜೊತೆಗೆ ಕ್ಯಾಟಗರಿ ವೈಸ್ ಒಂದಷ್ಟು ಜನನ, ಅಂದರೆ ಒಂದಷ್ಟು ಜನಕ್ಕೆ ಎಲಿಜಿಬಿಲಿಟಿ ಕೊಡ್ತಾರೆ. ಹಂಗಾಗಿ ಸೊ ಲಾಸ್ಟ್ ಟೈಮ್ ನಂದು ಕ್ಲಿಯರ್ ಆಗಿರಲಿಲ್ಲ, ತುಂಬ ಬೇಜಾರಾಗಿತ್ತು ಲಾಸ್ಟ್ ಟೈಮ್. ಇಷ್ಟೊಂದೆಲ್ಲ ಓದ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಅಲ್ಲೆಲ್ಲೋ ಹೋಗಿ, ಲಾಸ್ಟ್ ಟೈಮ್ ನಾನು ಫಸ್ಟ್ ಟೈಮ್ Kset exam ಬರೆದಾಗ ನನಗೆ ಎಕ್ಸಾಮ್ ಸೆಂಟ್ರ್ ಬಂದು ಬೆಂಗಳೂರು ಹಾಕಿದ್ರು. ಬೆಂಗಳೂರಿನಲ್ಲಿ, ಬೆಂಗಳೂರು ದಾಸರಹಳ್ಳಿನಲ್ಲಿ ನನಗೆ ಎಕ್ಸಾಮ್ ಸೆಂಟ್ರ್ ಇತ್ತು ಎಕ್ಸಾಮ್ ಬರೀಲಿಕ್ಕೆ. ಸೊ ನಾನು ಅಲ್ಲಿಗೆ ಹೋಗೋದು ಅಂದರೆ ಅರ್ಲಿ ಮಾರ್ನಿಂಗ್ ಎದ್ದು ಅರೌಂಡು 3 o'clock 4 o'clock ಹೀಗೆಲ್ಲ ಅಷ್ಟು ಬೇಗ ಎದ್ದು ಬಸ್ ಇಟ್ಕೊಂಡು, ಬಸ್ಸು ಟ್ರೈನೋ ಈ ರೀತಿ ವೆಹಿಕಲ್ಸ್ಗಳನ್ನೆಲ್ಲ ಹಿಡ್ಕೊಂಡು ನಾನು ಎಕ್ಸಾಮ್ ಸೆಂಟ್ರ್ ರೀಚ್ ಆಗಿ ಎಕ್ಸಾಮ್ ಬರೆದು ರಿಟರ್ನ್ ನಾನು ಮನೆಗೆ ಬರೋದಕ್ಕೆ ನೈಟ್ 10 o'clock 11 o'clock ಹೀಗೆಲ್ಲ ಆಗಿತ್ತು. ಸೊ ಅಷ್ಟೆಲ್ಲ ಎಫರ್ಟ್ ಹಾಕಿ ಮನೇಲಿ ಕೂತ್ಕೊಂಡು ಅಷ್ಟೆಲ್ಲ ಓದ್ಕೊಂಡು, ಬಟ್ 4 ಮಾರ್ಕ್ಸಲ್ಲಿ ನಾನು ಎಲಿಜಿಬಿಲಿಟಿ ಕಳ್ಕೊಂಡಲ್ಲ ಅನ್ನೋದು ನನಗೆ ಸಖತ್ ಫೀಲ್ ಆಗಿತ್ತು.
ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಕಟ್ ಆಫ್ ಜಾಸ್ತಿ ನಿಲ್ಲಿಸ್ತಾರೆ, ಕಡಿಮೆ ನಿಲ್ಲಿಸ್ತಾರೆ. ಸೊ ಅದರಿಂದ ನಾನು ಒಂದು ಅರೌಂಡು ಒನ್ ವೀಕ್ವರೆಗೂ ನನಗದು ಸಖತ್ತು ಬೇಜಾರಾಗ್ಬಿಟ್ಟಿತ್ತು, ಏನು ಹೀಗೆ ಎಲ್ಲದರಲ್ಲೂ ಫೇಲ್ಯೂರ್ಸ್ ಮಾಡ್ಕೋತೀನಲ್ಲ ನಾನು ಅಂಥೇಳಿ. ಸೊ ಎಸ್, ಈ ಸಲ ಕ್ಲಿಯರ್ ಆಗಿರೋದಂದ್ರೆ ತುಂಬ ಖುಷಿ ಆಗ್ತಿದೆ. ಎಸ್, ಈ ಸಲ 152ಗೆ ಕಟ್ ಆಫ್ ನಿಲ್ಲಿಸಿದ್ದಾರೆ. ಅರೌಂಡ್ ನಂದು ಕೂಡ 152ನೇ ಮಾರ್ಕ್ಸ್ ತೊಗೊಂಡಿದ್ದೀನಿ ನಾನು. ಹಂಗಾದ್ರೂ ಸ್ವಲ್ಪ ಈ ಸಲ ಭಯ ಇತ್ತು. ಲಾಸ್ಟ್ ಟೈಮ್ 152ಗೆ ಕಟ್ ಆಫ್ ನಿಲ್ಲಿಸಿದ್ದಾನೆ ನಮ್ಮ ಕ್ಯಾಟಗರಿಗೆ. ಈ ಸಲ 154ಗೆ ನಿಲ್ಲಿಸ್ತಾನೋ 156ಗೆ ನಿಲ್ಲಿಸ್ತಾನೋ ಅಂತೇಳಿ ಸ್ವಲ್ಪ ಭಯ ಆಗಿತ್ತು. ಎಲ್ಲಿ ಬಾರ್ಡ್ರಲ್ಲಿ ಮತ್ತೆ ಎಲಿಜಿಬಿಲಿಟಿ ಕಳ್ಕೊಂಬಿಡ್ತೀನೋ, ಎಲಿಜಿಬಲ್ ಆಗೋದಿಲ್ವೋ ಅಂತೇಳಿ. ಬಟ್ ಇನ್ನೂ ಎಲ್ಲೂ ಗ್ರೂಪಲ್ಲಿ ಎಲ್ಲೂ ಅಂದರೆ ಗ್ರೂಪಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಯೂಟ್ಯೂಬ್ಗಳಲ್ಲಿ, ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ಗಳಲ್ಲೆಲ್ಲ ಎಲ್ಲೂ ಕೂಡ ಬಿಟ್ಟಿರಲಿಲ್ಲ. ನಾನೇ KEA ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡೋಣ ನೋಡೋಣ ಅಂತೇಳಿ ಜಸ್ಟ್ ಸುಮ್ಮನೆ ಫೋನ್ ಓಪನ್ ಮಾಡಿ ನೋಡಿದೆ. ಬಟ್ ವೆಬ್ಸೈಟಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದರು. ಹಾಗಾಗಿ ಆಲ್ರೆಡಿ ಇದೇನು 4/1/2025 ಇದೆ, ನೋಡೋಣ KSETದೇನೋ ರಿಸಲ್ಟು ಪ್ರಕಟಣೆ ಫಲಿತಾಂಶ ಅಂತ ಏನೋ ಹಾಕಿದಾರಲ್ಲ ಅಂತೇಳಿ ಚೆಕ್ ಮಾಡೋಣ ಅಂತೇಳಿ ಹೋಗಿ ನೋಡಿದೆ. ಸೊ ಎಸ್, ಫಾರ್ಚುನೇಟ್ಲಿ ಅಪ್ಲೋಡ್ ಆಗಿತ್ತು ಎಲ್ಲನೂ. ಸೊ ಚೆಕ್ ಮಾಡಿದೆ, ನಮ್ಮ ಎಕನಾಮಿಕ್ಸ್ ಸಬ್ಜೆಕ್ಟಲ್ಲಿ ಚೆಕ್ ಮಾಡಿದಾಗ ಕ್ಲಿಯರ್ ಆಗಿತ್ತು. 152ಗೆ ಅವನು ಕಟ್ ಆಫ್ ನಿಲ್ಲಿಸಿದ್ದ. ಸೊ ನೋಡೋಣ ಏನಾಗಿದೆ ಅಂತ ಹೇಳಿ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದಾಗ ಎಲ್ಲ ಸಿಕ್ತು ಅಲ್ಲಿ ನನಗೆ. ಎಕನಾಮಿಕ್ಸ್ದು ಕಟ್ ಆಫ್ ಲಿಸ್ಟು ಹಾಕಿದ್ದ, ಜೊತೆಗೆ ರಿಸಲ್ಟನ್ನು ಕೂಡ, ಅಂದರೆ ಯಾರ್ಯಾರು ಎಲಿಜಿಬಿಲಿಟಿ ತೊಗೊಂಡಿದ್ದಾರೆ ಅಂತ ರಿಜಿಸ್ಟರ್ ನಂಬರ್ಗಳನ್ನ ಕೂಡ ಹಾಕಿದರು. ಸೊ ನನ್ನ ರಿಜಿಸ್ಟರ್ ನಂಬರ್ನ ಆ ಒಂದು ಲಿಸ್ಟಲ್ಲಿ ನೋಡಿದಾಗ ನನಗೆ ನಿಜವಾಗ್ಲೂ ನನ್ನ ಅಳುನೇ ಬಂದ್ಬಿಡ್ತು. ಲಾಸ್ಟ್ ಟೈಮ್ ನನ್ನ ಅಮ್ಮಂಗೆ ಹೇಳ್ತಿದ್ದೆ, ಅಮ್ಮ 443 ರ್ಯಾಂಕ್ ಇದೆ ಅಮ್ಮ ನಂದು, ಈ ಸಲ ಪಕ್ಕ ಕ್ಲಿಯರ್ ಆಗೇ ಆಗುತ್ತೆ KSET, first ಅಟೆಂಪ್ಟಲ್ಲೇ ಕ್ಲಿಯರ್ ಮಾಡ್ಕೋತಿದ್ದೀನಮ್ಮ ಅಂತ. ಬಟ್ ನಮ್ಮಮ್ಮ ಆವಾಗ ಸದ್ಯ ಆಯ್ತಲ್ಲ ಬಿಡು ಅಂತ ಹೇಳಿದ್ರು. ಬಟ್ ಫೈನಲ್ ರಿಸಲ್ಟ್ ಬಂದಾಗ ಆ ಒಂದು ರಿಸಲ್ಟ್ ಲಿಸ್ಟಲ್ಲಿ ನನ್ನ ನೇಮೇ ಇರಲಿಲ್ಲ. ಯಾಕಂದರೆ ಅದು ಕ್ಯಾಟಗರಿ ವೈಸು ಕೆಲವೊಬ್ಬರಿಗೆ ಕೊಡಬೇಕಾಗುತ್ತೆ. ಹಾಗಾಗಿ ನನ್ನ ಒಂದು ರಿಜಿಸ್ಟರ್ ನಂಬರು ಒಂದು ರಿಸಲ್ಟ್ ಲಿಸ್ಟಲ್ಲಿ, ಫೈನಲ್ ಲಿಸ್ಟಲ್ಲಿ ಇರಲಿಲ್ಲ. ಸೊ ಆಗ 152ಗೆ ಬೇರೆ ನಿಲ್ಲಿಸಿದ್ದೆ, ನಂದು 148 ಆಗಿತ್ತು. ನಾನು 443 ರ್ಯಾಂಕ್ ತೊಗೊಂಡ್ರು ಏನೂ ಪ್ರಯೋಜನ ಇಲ್ದಂಗೆ ಆಗೋಗಿತ್ತು. ಸೊ ಈ ಸಲನೂ ಕೂಡ ಅಮ್ಮಂಗೆ ಹೇಳಿದ್ದೆ, ಅಮ್ಮ ಈ ಸಲ 303 ರ್ಯಾಂಕ್ ಇದೆ ಕಣಮ್ಮ ಅಂತ. ನಮ್ಮಮ್ಮ, ನೀನು ದಯವಿಟ್ಟು ತಾಯಿ ನೀನು ಏನು ಹೇಳೋಕ್ಕೆ ಹೋಗ್ಬೇಡ ನನಗೆ, ಫಸ್ಟು ರಿಸಲ್ಟ್ ಬರಲಿ, ಸುಮ್ಮನೆ ಏನೇನೋ ನೋಡ್ಬಿಟ್ಟು ನನಗೂ ಹೇಳ್ತೀಯ, ನಾನು ಖುಷಿ ಪಡ್ತೀನಿ, ಆಮೇಲೆ ಆಗಿಲ್ಲ ಅಂತೀಯ ಬೇಜಾರಾಗ್ತೀನಿ ಅಂತ ನಮ್ಮಮ್ಮ ಹೇಳಿದ್ರು ನಂಬ್ತಾನೆ ಇರಲಿಲ್ಲ. ಸೊ ಈಗ ರಿಸಲ್ಟ್ ಬಂದ ತಕ್ಷಣ ಹೋಗಿ ಅಮ್ಮಂಗೆ ಹೇಳ್ದೆ, ಅಮ್ಮ ರಿಸಲ್ಟ್ ಬಂತಮ್ಮ, ಕ್ಲಿಯರ್ ಆಯಿತು, ಪಾಸಾಗಿದೆ ಕಣಮ್ಮ ಅಂತ ಹೇಳಿದ್ರೆ ನಮ್ಮಮ್ಮ ಈಗಲೂ ನಂಬ್ತಾನೇ ಇಲ್ಲ. ಹೋಗು ಸುಮ್ಮನೆ ನೀನು ಏನೇನೋ ನೋಡ್ಕೊಂಬಂದು ಏನೇನೋ ಹೇಳ್ತೀಯಾ ಅಂತ. ಬಟ್ ತುಂಬ ಖುಷಿ ಆಗ್ತಿದೆ. ಸೊ ನನಗೆ ಆಗಿರೋಂದರೆ ಈ ಒಂದು 2025ನಲ್ಲಿ ಸೊ ಇದೇ ಮೊದಲನೇ ಖುಷಿ ಅನ್ಕೋತೀನಿ, ಇಷ್ಟು ಖುಷಿಯಾಗಿರೋದು.
ಸೊ ಎಸ್, ನಾನು ತುಂಬಾ ಎಫರ್ಟ್ ಹಾಕಿದ್ದೀನಿ ಈ ಒಂದು ಎಕ್ಸಾಮ್ನ ಕ್ಲಿಯರ್ ಮಾಡಲಿಕ್ಕೆ. ನನಗೆ ಡಿಗ್ರಿ ಕಾಲೇಜಲ್ಲಿ ವರ್ಕ್ ಮಾಡಬೇಕು, ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಲ್ಲಿ ವರ್ಕ್ ಮಾಡಬೇಕು ಅಂತ ಒಂದು ಸ್ವಲ್ಪ ಆಸೆಗಳು, ಡ್ರೀಮ್ಸ್ಗಳು ಇದೆ. ಬಟ್ ಅದಕ್ಕೆ Kset exam clear ಆಗಿರಲಿಲ್ಲ. ಜೊತೆಗೆ ನಾನು ಯಾವತ್ತೂ NET ಎಕ್ಸಾಮ್ನ ತೊಗೊಂಡೇ ಇಲ್ಲ ಒಂದು ಸಲನೂ. But KSET exam first attempt ತೊಗೊಂಡಿದ್ದೆ. ಬಟ್ ಫಸ್ಟ್ ಅಟೆಂಪ್ಟಲ್ಲಿ ಆಗಿರಲಿಲ್ಲ. ಸೊ ಸೆಕೆಂಡ್ ಅಟೆಂಪ್ಟಲ್ಲೂ ನನಗೆ ಸ್ವಲ್ಪ ಭಯ ಇತ್ತು, ಎಲ್ಲಿ 2 ಮಾರ್ಕ್ಸಲ್ಲಿ ಮತ್ತೆ ಎಲ್ಲರೂ ಕಳ್ಕೊಂಬಿಡ್ತೀನಿ, 2-4 ಮಾರ್ಕ್ಸಲ್ಲೇ ಕಳ್ಕೊಂಬಿಡ್ತೀನಿ, ಈ ರೀತಿ ಫಿಯರ್ ಇತ್ತು. ಬಟ್ ಫಾರ್ಚುನೇಟ್ಲಿ ಗಾಡ್ ಗ್ರೇಸ್ ಅನಿಸುತ್ತೆ ನನ್ನ ಮೇಲೆ, ಹಂಗಾಗಿ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಸೊ ಎಸ್, ಅದೇ ಒಂದು ಖುಷಿನ ನಿಮ್ಮ ಜೊತೆನೂ ಹಂಚ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡಿದೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಹೊಸ ವಿಷಯಗಳಿಗೆ ಹೊಸ ವಿಷಯಗಳ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, have a good day. ಇದು ನಿಮ್ಮ ಪ್ರೀತು ಕನ್ನಡ ವ್ಲಾಗ್ಸ್. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್, ಲೈಕ್, ಕಮೆಂಟ್ ಮಾಡಿ. Thank you.